ಆರಂಭವಾಗಲಿದೆ. Hello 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 hello. ಗ್ರಾಮದ ಆರಾಧ್ಯ ದೇವಿ ತಾಯಿ ದ್ಯಾಮಮ್ಮ ದೇವಿಯನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಗ್ರಾಮದ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವಕರೇ, ಮುದ್ದು ಮಕ್ಕಳೇ, ಎಲ್ಲ ಸಭಿಕರೇ, ನಿಮ್ಮೆಲ್ಲರಿಗೂ ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳರ ಜಾನಪದ ಕಲಾ ತಂಡದ ಒಂದು ಪ್ರಣಾಮಗಳನ್ನ, ನಮಸ್ಕಾರಗಳನ್ನ ಹಂಚಿಕೊಂಡು ಸರ್ವರಿಗೂ ಶರಣು ಶರಣಾರ್ಥಿಯನ್ನ ತಿಳಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಜನಪದ ಗೀತೆಗಳು ಕನ್ನಡ ನಾಡಿನ ಬಹಳಷ್ಟು ಜನಮುಖಿಯಾಗಿರುವ ಗ್ರಾಮೀಣ ಸೊಗಡಿನ ಬಹುದೊಡ್ಡ ಕಲೆಗಳಂದ್ರೆ ಅದು ಜನರು ಕಟ್ಟಿದ ಹಾಡುಗಳು, ಜನಪದ ಗೀತೆಗಳು. ಇವತ್ತಿನ ಕ್ಯಾಸೆಟ್ ಪದಗಳಲ್ಲ, ಇವತ್ತಿನ ಮೊಬೈಲ್ ಗೀತೆಗಳಲ್ಲ, ಈ ಕಾಲದ ಯೂಟ್ಯೂಬ್ ಹಾಡುಗಳಲ್ಲ, ಬದಲಾಗಿ ಜನರು ಕಟ್ಟಿ ಹಾಡಿದ ನಮ್ಮ ಹಳೆಯ ಜನಪದ ಗೀತೆಗಳನ್ನ ಸೋಬಾನೆ ಪದ, ಸುಗ್ಗಿ ಪದ, ಹಂತಿ ಪದ, ಬೀಸೋ ಕಲಿನ ಪದ, ಸಣ್ಣಾಟ, ದೊಡ್ಡಾಟ, ಕೋಲಾಟ, ಲಾವಣಿ, ರಿವಾಯಿತಿ ಜನಪದಗಳನ್ನ ಕಟ್ಟಿ ಹಾಡುವ ಜನರ ಜೀವನ ಪದ್ಧತಿಯನ್ನು ತಿಳಿಸುವ ಬಹುದೊಡ್ಡ ಕಲೆ ಜನಪದ ಕಲೆಗಳು. ಇಂಥ ಜಾನಪದ ಕಲಾ ತಂಡದಲ್ಲಿ ಹಿರಿಯರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಉಪ್ಪಾರ್ ಅವರು ಕೊಪ್ಪಳದ ಭಾಗ್ಯನಗರದವರು, ಅವರನ್ನ ಪರಿಚಯ ಮಾಡೋದಕ್ಕೆ ಹೆಮ್ಮೆ ಆಗ್ತದೆ. ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತ ಕೋರೋಣ. ಮತ್ತೋರ್ವ ಗುರುಗಳು ಶ್ರೀ ಮಾರುತಿ ಬಿನ್ನಾಳ್ ಅವರು ತಬಲಾವಾದನಲ್ಲಿ ನಮ್ಮ ಜೊತೆಗಿರ್ತಾರೆ, ಅವರಿಗೆ ಅಭಿಮಾನದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಿತ್ರರಾಗಿರುವ ಸಂಜಯ್ ಬೆಲ್ಲದ ಪ್ಯಾಡ್ ವಾದನದಲ್ಲಿ ಶ್ರೀ ಮೆಹಬೂಬ್ ಕಿಲ್ಲೇದರ್ ಅವರು ಕನ್ನಡ ಕೋಗಿಲೆಯಲ್ಲಿ ಭಾಗವಹಿಸಿ ಜನಪದವನ್ನ ಜಯಂಕರಿಸಿ ಬಂದಿದ್ದಾರೆ. ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯರು ಕೂಡ ಮಿತ್ರರು ನನ್ನ ಜೊತೆಗಿದ್ದಾರೆ. AM Walikar ರಂಗಕರ್ಮಿ, ಬಹಳ ಅದ್ಭುತವಾದ ಗಾಯಕ ನಮ್ಮ ಜೊತೆಗಿದ್ದಾರೆ AM Walikar ಅವರನ್ನ. ಮತ್ತೋರ್ವ ಯುವ ಗಾಯಕಿ ಸಂಗೀತ ಲಿಂಗದಹಳ್ಳಿ ಅವರು ನಮ್ಮ ಜೊತೆಗೆ ಬಂದು ಸೇರ್ಪಡೆ ಆಗ್ತಾರೆ. ನಾನು ಡಾಕ್ಟರ್ ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಿನ್ನಾಳ ಗ್ರಾಮದ ಒಬ್ಬ ಕಲಾವಿದರು, ಕಲಾ ತಂಡ ನಿಮ್ಮೊಟ್ಟಿಗಿದ್ದೇವೆ. ಸಾಕಷ್ಟು ಅಭಿಮಾನ ತುಂಬಿದ ಈ ಗ್ರಾಮಸ್ಥರಲ್ಲಿ ಮತ್ತೊಮ್ಮೆ ನಾನು ಶರಣು ಶರಣಾರ್ಥಿಯನ್ನು ಹಂಚಿಕೊಂಡು ಕಾರ್ಯಕ್ರಮವನ್ನು ಆರಂಭಗೊಳಿಸೋಣ. ಒಂದು ವಿಘ್ನ ವಿನಾಶಕ ಮೋಷಕ ಗಣೇಶನ ಒಂದು ಹಾಡಿನೊಂದಿಗೆ ನಮ್ಮ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಮಿತ್ರ ಕಿಲ್ಲೆದರವರ ಧ್ವನಿಯಲ್ಲಿ ನಾವು ಈ ಗೀತೆಯನ್ನು ಆಲಿಸೋಣ. ಚಪ್ಪಾಳೆ ಮೂಲಕ ಕಲಾವಿದರನ್ನ ಪ್ರೋತ್ಸಾಹಿಸಿ. ನಿಮಗೆ ಯಾವ್ದಾದ್ರೂ ಹಾಡುಗಳು ಇಷ್ಟ ಅಂತಂದ್ರೆ ಒಂದು ಚೀಟಿಯಲ್ಲಿ ಬರೆದು ಕಳಿಸಿ, ಖಂಡಿತ ಜನಪದ ಗೀತೆಗಳನ್ನ ಹಾಡ್ತೀವಿ. ನಾ ಡೈವರ ಹಾಡ್ರಿ ಅಂದ್ರೆ ಹಾಡೋದಿಲ್ಲ.
ಊರು ಬಿಟ್ಟು ಕಳಿಸ್ಯಾರ ಅಂದ್ರೆ ಅದನ್ನ ಹಾಡಲ್ಲ ನಾವು. ನೀವು ಬಹಳ ಇಷ್ಟವಾದ ಈ ವೇದಿಕೆಯನ್ನ ಹಳೆಯ ಕಾಲದ ಜನಪದ ಗೀತೆಗಳನ್ನ ನಿಮ್ಮೊಟ್ಟಿಗೆ ಕೊಡ್ತಾ ಹೋಗ್ತೀವಿ. ಹಾಗಾಗಿ ಹಳೆಯ ಕಾಲದ ಜನಪದ ಗೀತೆಗಳು ಇಂಥದ್ದು ಪದ ಹಾಡ್ರಿ ಅಂದ್ರೆ ಖಂಡಿತ ಹಾಡ್ತೀವಿ. ಮತ್ತೆ ನಮ್ಮ ಯುವಕರು ನಿಮಗೋಸ್ಕರ ಬೇರೆ ಹಾಡುಗಳನ್ನ ತಂದಿದ್ದೀವಿ. ಬರೀ ಇವನ ಹಾಡಿದ್ರೆ ಹೆಂಗ್ರಿ ಅಂತ ನೀವು ಚಿಂತೆ ಮಾಡಬೇಡ್ರಿ, ಅತ್ಗಂತ ಕುಂದಿರ್ಬೇಡ್ರಿ. ನಿಮಗೋಸ್ಕರ ಕೆಲವು ಪದಗಳನ್ನ ಹಾಡ್ತೀವಿ ಅಂತ ಹೇಳ್ತಾ, ಇಲ್ಲಿರುವ ಎಲ್ಲ ಹಿರಿಯರು, ತಾಯಂದಿರು, ಗ್ರಾಮದ ಗುರು ಹಿರಿಯರು, ನಿಮ್ಮೆಲ್ಲರಿಗೂ ಖುಷಿ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನು ನೀಡ್ತೀವಿ ಅಂತ ಹೇಳ್ತಾ, ಬಹಳ ಅಭಿಮಾನ ಪ್ರೀತಿಯಿಂದ ನಮ್ಮನ್ನ ಕರೆಸಿರ್ತಕ್ಕಂತ ತಾಯಿ ದ್ಯಾಮಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಈ ಸಾಂಸ್ಕೃತಿಕ ಸಮಿತಿಯವರಿಗೆ ಜೋರ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಣ. ಸುಮಾರು 15 ದಿನಗಳ ಹಿಂದೆ ನಮ್ಮ ಸಂತೋಷ್ ಮಾಲಿ ಪಾಟೀಲ್ ರವರು ಬಹಳ ಪ್ರೀತಿಯಿಂದ ಕರೆದ್ರು, ಜೀವನ್ ಸಾಬ್ ಸರ್ ನಮ್ಮೂರಿಗೆ ಬರ್ರಿ ಅಂತಕ್ಕಂತ ಒಂದು ಅಭಿಮಾನದ ಮಾತುಗಳನ್ನ ಆಡಿದ್ರು. ಅವರ ಪ್ರೀತಿಗೆ ನಮ್ಮ ತಂಡ ನಿಮ್ಮೂರಿಗೆ ಬಂದಿದೆ ಅಂತ ಹೇಳ್ತಾ ಇಡೀ ಗ್ರಾಮಸ್ಥರ ಪರವಾಗಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು. ಈಗ ಒಂದು ಗೀತೆಯೊಂದಿಗೆ ಸಮಾರಂಭವನ್ನು ಆರಂಭ ಮಾಡ್ತಾ ಇದ್ದೇವೆ.
Hello hello. ರತ್ನಗರ್ಭ ಗಣಪತಿಂ ಸಮರ್ಚಯಾಮಿ ಸತತಂ. ರತ್ನವಚನ ಗೀಯಮಾನ ನಿಜ ಚರಿತ್ರ ವೈಭವಂ ತುಮುಲಯೇಶ ಶೇಖರಂ ಪ್ರಣವಮಯ ಸ್ವರೂಪಿಣಂ ಶಿವಸುತಂ ಮೇ ಭುವದಮಖಿಲ ಭುವನ ಮಂಗಳಪ್ರದಂ. ಆ ಆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ.
ಸಿದ್ಧಿ ಬುದ್ಧಿಯತ್ತ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ಸಿದ್ಧಿ ಬುದ್ಧಿಗತ್ತ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇ ರಂಬ ಗಣಪತಿಯೇ ನಿನಗೆ ವಂದನೆ, ಹೇ ರಂಬ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ. ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಗಹಸ್ತ ಸುಪುತ್ರ ಮುಕ್ತಿದಾತನೇ. ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಗಹಸ್ತ ಸುಪುತ್ರ ಮುಕ್ತಿದಾತನೇ. ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ, ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ, ಹೇ ರಂಬ ಗಣಪತಿಯೇ ನಿನಗೆ ವಂದನೆ.